ಮಾರಕ ರೋಗಗಳಿಗೆ ಕಾರಣವಾಗುವ ಕಲರ್ಗಳನ್ನು ಬಳಸುವ ಸ್ವೀಟ್ ಮತ್ತು ಬೇಕರಿ ಅಂಗಡಿಗಳ ಮೇಲೆ ನಗರಸಭೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಕೆಜಿಎಫ್ ನಗರಸಭೆ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿದ್ದು, ಕೆಜಿಎಫ್ ನಗರಸಭೆ ಪೌರಾಯುಕ್ತ ಪವನ್ ಕುಮಾರ್ ನೇತೃತ್ವದಲ್ಲಿ ದಾಳಿ
ಅಂದ್ರೆ all sweets are made of synthetic colour ಅಂತ. ಆಯ್ತು, ನೋಡೋಣ, ಅವಾಗ ಜನ ಯಾರು ತಗೊಂತಾರೆ, ಯಾರು ಬಿಡ್ತಾರೋ. ನ್ಯಾಚುರಲ್ ಕಲರ್ಸ್ ತಾನೇ ಯೂಸ್ ಮಾಡ್ಬೇಕಾಗಿರೋದು ನಾವು. ನಾವು ನ್ಯಾಚುರಲ್ ಕಲರ್ಸ್ ಎಲ್ಲಿ ಯೂಸ್ ಮಾಡ್ತಾ ಇದ್ದೀರಾ? ಸಿಂಥೆಟಿಕ್ ಕಲರ್ಸ್ ಯೂಸ್ ಮಾಡ್ತಾ ಇದ್ದೀರಾ. ಬೋರ್ಡ್ ಹಾಕಿ, ಜನ ತಗೊಂಡ್ರೆ ಮತ್ತೆ ನಾನು ಎಸ್ I ಆಗಿದೆ ಅಂತ ಹೇಳಿ.
I S ಬುಷದು ಅವಾಗಿಂದ ಬುಷ್.
ಹೌದು, ನಾನೇನೇ ಹೇಳ್ತಾ ಇದ್ದೀನಿ, ಇವಾಗ ಇದು ಬ್ಯಾನ್ ಆಗಿದೆ ಅಲ್ಲ, ಸಿಂಥೆಟಿಕ್ ಕಲರ್ ಬ್ಯಾನ್ ಆಗಿದೆ.
ಹಾಂ, ಗೊತ್ತಿಲ್ಲ. ಸೇಲ್ ಮಾರ್ಕೆಟ್ನಲ್ಲಿ ಸೇಲ್ ಮಾಡಿ.
ನೀವು ಇವಾಗ ನೀವು ಸ್ವೀಟ್ಸ್ ನಿಮ್ಮ ಸ್ವೀಟ್ಸ್ನೆಲ್ಲ ಈಗ ಸಿಂಥೆಟಿಕ್
ನಡೆಸಿದ್ದಾರೆ. ನಗರಸಭೆ ವ್ಯಾಪ್ತಿಗೆ ಬರುವ ಸ್ವೀಟ್ ಮತ್ತು ಬೇಕರಿ ಅಂಗಡಿಗಳಲ್ಲಿ ಕಲರ್ಗಳನ್ನು ಬಳಸುತ್ತಿದ್ದ, ಮಾರಕ ರೋಗಗಳಿಗೆ ಕಾರಣವಾಗುತ್ತಿದ್ದ ಕಲರ್ಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ಈ ಸಂದರ್ಭದಲ್ಲಿ ಅಂಗಡಿ ಮಾಲೀಕರಿಗೆ ನೋಟಿಸ್ ಜಾರಿ ಮಾಡಿ ಕರ ಕಲರ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಇತ್ತೀಚೆಗೆ ಅಷ್ಟೇ ಈ ಕಲರ್ಗಳನ್ನು ರದ್ದುಗೊಳಿಸಿ ಕಲರ್ಗಳನ್ನು ಬಳಸದಂತೆ ಎಚ್ಚರಿಕೆ ನೀಡಲಾಗಿತ್ತು. ಆದರೂ ಕೂಡ ಕೆಲವು ಕಡೆ ಕಲರ್ಗಳನ್ನು ಬಳಸಿ ಸ್ವೀಟ್ ಹಾಗೂ ಇತರ ವಸ್ತುಗಳ ಬಣ್ಣದ ಮೂಲಕ ಜನರನ್ನು ಆಕರ್ಷಣೆಗೆ ಪ್ರಯತ್ನ ನಡೆಸಲಾಗ್ತಿತ್ತು. ಈ ಹಿನ್ನೆಲೆ ಇಂದು ದಾಳಿ ನಡೆಸಿದ ಅಧಿಕಾರಿಗಳು ಕಲರ್ಗೆ ಬಳಸಲಾಗುತ್ತಿದ್ದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಇಲ್ಲ, ಇದು ನೋಡಿ, ಏನು ಚೆನ್ನಾಗಿದೆ. ಹೆಂಗೆ ಕಲರ್? ಚರಂಡಿ ನೀರು.
ಅಪ್ರೂವ್ಡ್ ಇದೆಯಾ ಸರ್? ಅದು ಲೋಕಲ್ ಯಾವುದೂ ಇಲ್ಲ.
They are not approved. Where are they approved? Show me, show me the order where they are be approved. ಆಯ್ತು, ಈ ತರ ಯಾಕಿದು? ಕಲ್ಲಿದ್ದಂಗೆ ಕಲ್ಲಿದ್ದಂಗಿದೆ, ಜನರಿಗೆ ಇದೇ ಕೊಡ್ತಾ ಇದ್ದಾರೆ. ಯಾಕೆ ಅದು ಕೊಟ್ರಿ? ಎಲ್ಲಿದೆ? ಒಂದ್ ನಿಮಿಷ ಬಿಡಿ ಬಿಡಿ ಬಿಡಿ. ಏನಂತಿದೆ? Synthetic food colour approved.
Synthetic food colour approved not approved ಅಷ್ಟು ಹೇಳಿ.
ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ಲ, ಗೊತ್ತಿಲ್ಲದೆ ಇದ್ರೆ ನೀವು ಜನರಿಗೆ ಹೆಂಗ್ ಕೊಡ್ತಾ ಇದ್ದೀರ ಅದೆಲ್ಲ?
ಸಾರಿ ಸರ್, ಒಂದು ನಿಮಿಷ, ಅದು ಏನು ಮಾಡ್ಕೋಬೇಡ ಅಂತ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಮಾತಾಡ್ತೀನಿ ಸರ್.
ಇಲ್ಲ ಇಲ್ಲ, ನೋ,
ಅದು ಯೂಸ್ ಮಾಡಬಾರ್ದು ಅಂತ ಇದ್ದರೆ ನಾವು ಮಾಡಲ್ಲ.
ಮಾಡಬಾರ್ದು ಅಲ್ಲ. ಈಗ ನೀವು ಸೇಲ್ ಮಾಡ್ತಾ ಇದ್ದೀರಲ್ಲ ಜನಕ್ಕೆ,
ಓಕೆ,
ಜನಕ್ಕೆ ಸೇಲ್ ಮಾಡ್ತಾ ಇದ್ರೆ ಏನು ಉತ್ತರ ಕೊಡ್ತೀರಾ ಜನಕ್ಕೆ? ನೀವು ಹೇಳ್ತಾ ಇದ್ದೀರಾ ಅಪ್ರೂವ್ಡ್, ಸಿಂಥೆಟಿಕ್ ಅಪ್ರೂವ್ಡಾ? ಆರ್ಗ್ಯಾನಿಕ್ ಆರ್ಗ್ಯಾನಿಕ್ is approved, ನಾನು ಒಪ್ಕೊಂತೀನಿ. ಸಿಂಥೆಟಿಕ್ ಅಪ್ರೂವ್ಡಾ?
ಓಕೆ, ಮಾಡಲ್ಲ ಸರ್, ಇನ್ಮೇಲೆ ಮಾಡಲ್ಲ.
ಏನ್ ಮಾಡಲ್ಲ, ಇನ್ಮೇಲೆ ಮಾಡಲ್ಲ ಏನು ಎಲ್ಲ ನೋಡಿ. ಅದು ಏನ್ ಡಾಲ್ಡಾ, ಅದು ನನಗೆ ಗೊತ್ತಿರೋ ಮಟ್ಟಿಗೆ it's a Dalda, it's pure Dalda.
ಹ್ಞೂ
ಇಲ್ಲಿ ಯೂಸ್ ಮಾಡ್ತಾ ಇದ್ದೀರಾ, ಯಾವ್ದೋ ಫ್ಲೇವರೇ ಯೂಸ್ ಮಾಡ್ತಾ ಇದ್ದೀರಾ. ಇಲ್ಲೇ ಹೇಳ್ತಾರೆ ಆರ್ಟಿಫಿಷಿಯಲ್ ಅಂತ ಯೂಸ್ ಹೇಳ್ತಾರೆ ಅವರೇ ಇಂಗ್ರೀಡಿಯೆಂಟ್ಸ್.
ಆಯ್ತು ಸರ್, ಮಾಡಲ್ಲ ಸರ್.
ಏನ್ ಯೂಸ್ ಮಾಡಲ್ಲ? ಒಂದ್ ನಿಮಿಷ,
ಇದು ಸರ್, ಇದು ದಯವಿಟ್ಟು ಇದು ಸ್ವಲ್ಪ ಒಂದು ರಿಕ್ವೆಸ್ಟ್, ಒಂದು ರಿಕ್ವೆಸ್ಟ್, ಒಂದು ಎರಡು ನಿಮಿಷ ಮಾತಾಡೋದು.
ನಿಮಗೆ ತೊಂದರೆ ಆಗತ್ತೆ, ನಿಮಗೆ ತೊಂದರೆ ಆಗತ್ತೆ, ನಿಮ್ಮ ಇಷ್ಟ.
ಇದೆಲ್ಲ ಇದೆ, ಇದೆಲ್ಲ ಏನಪ್ಪ ಇದೆಲ್ಲ?
ಅದೇನಕ್ಕೆ ಆ ಟೆಕ್ಸ್ಚರ್ ಅದು, ಆ ಟೆಕ್ಸ್ಚರ್ ಏನದು ಅಷ್ಟು ಕಲ್ಲಾಗಿದೆ, ಅದು ಏನ್ ಟೆಕ್ಸ್ಚರ್? ಎಡಿಬಲ್ಲ ಸ್ವೀಟ್ಸ್, ಎಡಿಬಲ್ಲ. ನನ್ಗೆ ಉತ್ತರ ಕೊಡಿ ಎಡಿಬಲ್ಲ ಅಂತ. ಕಲ್ಲಿದ್ದಂಗಿದೆ ಸ್ವೀಟ್ಸ್. ನೀವು ಹೋಗಿ ಪಬ್ಲಿಕ್ಗೆ ನೀವೇ ಇದನ್ನೇ ಮಾರ್ತಾ ಇದ್ದೀರಾ. ನೀವು ನೋಡಿದ್ರೆ ಸಿಂಥೆಟಿಕ್ ಸಿಂಥೆಟಿಕ್ ಯೂಸ್ ಮಾಡ್ಬೋದು. ಏನ್
मैं फोन करना माफी मांगोगे, मैं जन माफी मांगो उन्हें ये फोन करना मांगोगे गुरुकुल वो सुबह
ಸೀಸ್ ಮಾಡಿ ಮಾಡಿ ಎಲ್ಲ ಸೀಸ್ ಮಾಡಿ ಸೀಸ್ ಮಾಡಿ ಆಟೋಗೆ ಹಾಕ್ಬಿಡಿ ಎಲ್ಲ.
ಏನು ಏನು
ಇದೆ ಅಲ್ಲ, ನಾನು ಮಾತಾಡ್ತಾ ಇದ್ದೀನಲ್ಲ,
ಇದು ಈಡು
ಅದು ಸ್ವೀಟಾ? ಎಡಿಬಲ್ ಸ್ವೀಟ್ ಅದು. ಸ್ಕ್ರಾಲ್ ಆಗ್ತಿದೆ, ನಿಮ್ಮ ಇಷ್ಟ, ಏನಾದರೂ ಮಾತಾಡ್ಕೊಳ್ಳಿ.
ಹಾಂ
ಸ್ಕ್ರಾಲ್ ಆಗ್ತಿದೆ, ನಿಮ್ಮ ಇಷ್ಟ, ಮಾತಾಡ್ಕೊಳ್ಳಿ.
ಇಲ್ಲ, ಇನ್ನೂ ಬೇಡ ಅಂತ ಹೇಳಿ, ಎರಡು ನಿಮಿಷ ಬೇಡ ಅಂತ ಹೇಳಿ
ಬೇಗ ಬೇಗ ಬಂದ್ರೆ.
ಸರ್, ಬೇಡ ಅಂತ ಹೇಳಿ.
ತೆಗೀರಮ್ಮ. ನೀವು ಸಿಂಥೆಟಿಕ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದೀರಾ ಅಲ್ಲ, ಅವ್ರಿಗೆ ಬೇಕು ಅಂತ ನಿಮಗೆ ತೊಂದರೆ, ನನಗೇನು ಬಿಡಿ,
ಅದಿಲ್ಲ, ಅದಿಲ್ಲ ಬಿಡು.
ಇಲ್ಲ,
ನನಗೇನು ನೋಡಿ ಸರ್, ಅವ್ರು ಏನು ಮಾಡ್ತಾರೆ.
ಹೇಳೊಮ್ಮೆ.
ಏನು
ಏನು ಇಲ್ಲ, ಏನು ಸರ್, ನಾವು ಬೇರೆ ಇಲ್ಲ, ಏನಾಗಿದೆ?
ಆಯ್ತು ತಿನ್ನಿ, ತಿನ್ನಿ, ಆಯ್ತು ತಿನ್ನಿ,
ತಿಂತೀನಿ, ಹಂಗಿಲ್ಲ, ಏನಾಗಿದೆ ಅಂತ
ಆಯ್ತು ತಿನ್ನಿ, ನೀವು ತಿನ್ನಿ
ತಿನ್ನೋಣ ಅಂತ ನಾವು ಹೇಳ
ತಿನ್ನಿ, you please eat.
ಆಯ್ತು, you please see, you please see.
माल खराब है बोलते।
ಹಾ, ಮಾಲ್ ಖರಾಬ್ ಹೋಗಯ, ಆ ಮಾಲ್ ಹೋಗಿದೆ, ನೀವು ತಿಂದಿದ್ದೀರಾ ನೀವೇ.
ಸರ್, ಇದು ನಿನ್ನೆ ಮಾಡಿದ್ದೀವಿ ಸರ್ ನಾವು.
ನೋ ಆರ್ಗ್ಯುಮೆಂಟ್ಸ್ ಪ್ಲೀಸ್. ತೆಗೀರಿ ಅದು, ತಗೋ ಕೊಡಿ ಅದು. ಇದಾ ಟೆಕ್ಸ್ಚರು? ಒಂದು ನಿಮಿಷ, ಈ ಸ್ವೀಟ್ ಟೆಕ್ಸ್ಚರ್ ಇದ ಒಪ್ತೀರಾ? ನಿಮ್ಮ ಮನೆ ಫಂಕ್ಷನ್ಸ್ ನೀವು ಯೂಸ್ ಮಾಡ್ಕೋತೀರಾ? ನಿಮ್ಮ ಮನೆ ಫಂಕ್ಷನ್ಸ್ ನೀವು ಯೂಸ್ ಮಾಡ್ಕೋತೀರಾ? ಹೇಳಿ, ನೀವು ಯೂಸ್ ಮಾಡ್ಕೋತೀರಾ ನಿಮ್ಮ ಮನೆ ಫಂಕ್ಷನ್ಸ್ಗೆ?
ಇಲ್ಲ, ಖಂಡಿತ.
ತೆಗೀರಿ ತೆಗೀರಿ ನೋಡಿ, ಅದು ಆ ಟೆಕ್ಸ್ಚರ್ ನೋಡಿ, ಅದು ಅದು ಕೊಡಿ. ಇದು ಟೆಕ್ಸ್ಚರ್.
नहीं नहीं, कई गलती थी। ಬೇರೆ ಪಾತ್ರೆ ಹಾಕ್ಬೋದು.
ಅದೊಂದು ಅದೊಂದು ಇದಿತ್ತಲ್ಲಪ್ಪ ಫುಲ್.
ಅದು ಬೇಡ ಸರ್, ಅದು ಆಚೆ ಹಾಕ್ಬಿಡ್ತೀವಿ, ಅದು ಏನು ಯೂಸ್ ಮಾಡಲ್ಲ.
ಇಲ್ಲ,
ಇಲ್ಲ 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 ಹೇಳಿದ್ರು ಸರ್, ನಮ್ಗೇನು ಗೊತ್ತಾ?
ಇಲ್ಲ.
ಇಲ್ಲ ಇಲ್ಲ
ಏನಪ್ಪ ಅಷ್ಟು ವೈಟ್ ಕಲರ್?
ತಾವು ಓನರಾ? You are you owner? You talk to me. Why are you certify ಮಾಡ್ಕೊಡಿ, ಜನರು ತಿನ್ಬೋದು ಅಂತ ಸರ್ಟಿಫೈ ಮಾಡ್ಕೊಡಿ. ವೈ ವೈ ನನ್ನನ್ನು ಯಾಕೆ ಅಜಿಟೇಟ್ ಮಾಡ್ತೀರಾ?
ಇಲ್ಲ ಇಲ್ಲ, ಏನು ನಿಮ್ಮನ್ನ ಏನು sir ನಾವು ಏನು ಸರ್?
I will do my duty ಅಷ್ಟೇ. I allow me to duty.
ಇಲ್ಲ, ಇದು ಏನು ಇದೆ ಕರೆಕ್ಷನ್ ಮಾಡ್ತೀವಿ ಸರ್.
ಏನು ಕರೆಕ್ಷನ್?
ಒಂದ್ಸತಿ ಒಂದು ಚಾನ್ಸ್ ಕೊಡಿ. ಇಲ್ಲ, ಯೂಸ್ ಮಾಡಲ್ಲ ಇದು, ಅದು ಬಿಸಾಕ್ತೀವಿ.
ಏನು ಚಾನ್ಸ್?
ಇದು ಏನಿದೆ ಅದು ತೊಗೊಂಡ್ಬರ್ತೀವಿ, ಇಲ್ಲಾಂದ್ರೆ ಯೂಸ್ ಮಾಡಲ್ಲ.
ನಾನೇನು ಯೂಸ್ ಹೇಳಿರೋದು.
ಏನು ಇದು ಬಲ್ಲೆ ಪೌಡರ್ ಥರ ಆಗಿದೆ, ಕ್ರೀಮ್ ಪೌಡರ್ ಅಲ್ಲ.
ಏ ಸುಮ್ಮನೆ ಇರಪ್ಪ. ನಿಮ್ಮ ಸ್ಟಾಫೇ ಹೇಳಿರೋದು ಇದನ್ನ ಬಳಸ್ತೀವಿ ಅಂತ.
ಎಲ್ಲ ಅವನಿಗೆಲ್ಲ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ.
ಇಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೀವಿ ಅಂತ ಇಲ್ಲ, ನಿಮ್ಮ ಸ್ಟಾಫೇ ಸ್ವಲ್ಪ ಸ್ವಲ್ಪ ಹಾಕ್ತೀವಿ ಅಂತ ಅವರೇ ಹೇಳಿರೋದು.
ಇಲ್ಲ ಇಲ್ಲ ಇಲ್ಲ, ಹಾಕಲ್ಲ. ಇದು ಇದು ಯಾರು ಸರ್ ಹಾಕ್ತಾರೆ? ಇದು ಹಾಕ್ತೀವ?
ಆಯ್ತು ಆಯ್ತು, you please don't resist my duty. ಈಗಾಗಲೇ ತಮಗೆ ತಿಳಿದಿರೋ ಹಾಗೆ Food Safety Standard Authority of ಇಂಡಿಯಾಯಿಂದ directions ಬಂದಿರುತ್ತೆ. ಏನು ಈ ಕೃತಕ ಬಣ್ಣ ಯೂಸ್ ಮಾಡಬಾರ್ದು, ಗೋಬಿ ಮಂಚೂರಿ ಆಗಿರ್ಬೋದು, ಕಬಾಬ್ ಆಗಿರ್ಬೋದು ಅಥವಾ ಸ್ವೀಟ್ಸಲ್ಲಿ ಆಗಿರಬಹುದು. ತಮ್ಮ ಸಹಕಾರದೊಂದಿಗೆ ನಾವು ನಗರದ ಬೇರೆ ಬೇರೆ ಕಡೆ ಮೊನ್ನೆ ನಾವು ಈ ಕಬಾಬ್ ಅಂಗಡಿಗಳ ಮೇಲೆ ಏಕಾಏಕಿ ದಾಳಿ ಮಾಡಿ ಏನು ಅವರು ಕೃತಕ ಬಣ್ಣ ಯೂಸ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ವಶಪಡಿಸ್ಕೊಂಡಿರ್ತೀವಿ. ಅದರ ಭಾಗವಾಗಿ, ಮುಂದುವರೆದ ಭಾಗವಾಗಿ ಇವಾಗ ಏನು ಈ ಸ್ವೀಟ್ಸ್ ಸ್ವೀಟ್ಸಲ್ಲಿ ಕೃತಕ ಬಣ್ಣ ನಮಗೆ ಒಂದು ಬರುತ್ತೆ ಈ ಥರ ಇಲ್ಲಿ ಕೃತಕ ಬಣ್ಣ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಬಂದು ನೋಡಿದಾಗ ನಮಗೆ ಅಚ್ಚರಿಯಾಗಿ ಅಚ್ಚರಿ ಮೂಡಿಸ್ತು. ಸ್ವೀಟ್ಸು ಕೂಡ ಇಲ್ಲಿ ಕೃತಕ ಬಣ್ಣವನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದು ಹಾನಿಕಾರಕ ಹಾನಿಕಾರಕ. ಈಗೇನು ವಶಪಡಿಸ್ಕೊಂಡಿದ್ದೀವಿ, ಇದರಲ್ಲಿರೋ ಎಲ್ಲ ಸ್ಯಾಂಪಲ್ನ ನಾವು Food Safety Standard Authority of India ಅವ್ರದ್ದೇನು ಟೆಸ್ಟಿಂಗ್ ಲ್ಯಾಬ್ಸ್ ಇದೆ, ಆ ಟೆಸ್ಟಿಂಗ್ ಲ್ಯಾಬ್ಸ್ ಕಳಿಸ್ತೀವಿ. ಅದೇ ರೀತಿ ಇವರಿಗೆ ನಾವು ಇವು ಇದು ಮ್, ಆ, ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಇದೇ ಮುಂದುವರೆದ್ರೆ ತಮ್ಮ ಅಂಗಡಿನ ಸೀಸ್ ಮಾಡಲಾಗುವುದು ಅಂತ.
ಹ್ಞೂ ಹ್ಞೂ.
Synthetic colors can be used or no, you tell me, in food preparation?
ಅಲ್ಲ, ಇದೆಲ್ಲ ಫುಡ್ ಕಲರ್ ಬರುತ್ತಲ್ಲ.
Synthetic food colors.
ಇಲ್ಲ ಇಲ್ಲ, ನಂಗೆ ಗೊತ್ತಿಲ್ಲ ಫುಡ್ ಕಲರ್.
Synthetic ಅಲ್ಲ ಇಲ್ಲಿ ಯಾಕೆ ನಿಮ್ಗೆ ಗೊತ್ತಿಲ್ವಾ ಇಲ್ಲಿ ಸಿಂಥೆಟಿಕ್ ಫುಡ್ ಕಲರ್ಸ್ ಅಂತ?
ಅದೇ ಫುಡ್ ಕಲರ್ ಅಂತ ಹಾಕ್ತಾರೆ ಅದಕ್ಕೆ.
ಹೌದು, ನಾನು ಹೇಳೋದು ಪೂರ್ತಿ ಕೇಳಿಸ್ಕೊಳ್ಳಿ. ಸಿಂಥೆಟಿಕ್ ಯೂಸ್ ಮಾಡ್ಬೋದಾ ಇಲ್ಲ ಹೇಳಿ ನನಗೆ.
ಅದು ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ಲ, ಯೂಸ್ ಮಾಡ್ಕೂಡ್ದು. ಇದೆಲ್ಲ ತಗೊಳ್ಳಮ್ಮ, ಎಲ್ಲ ಸೀಸ್ ಮಾಡಿ.
ಇದೆಲ್ಲ ಫುಡ್ ಕಲರ್ ಇರುತ್ತಲ್ಲ, ಇದೆಲ್ಲ ಫಿಶ್ ಇದೆಲ್ಲ.
ಆಯ್ತು, ನೀವು ಸಿಂಥೆಟಿಕ್ ಫುಡ್ ಕಲರ್ ಅಂತ ಯೂಸ್ ಮಾಡಿದ್ರೆ ಅಲ್ಲಿ ಬೋರ್ಡ್ ಹಾಕಿ, "We use synthetic food color for preparation" ಅಂತ ಹಾಕಿ. ಯಾಕೆ ಹಾಕಲ್ಲ ನೀವು? Organic sweet, organic fresh prepared ಅಂತ ಹಾಕ್ತೀರಾ? ನೀವು ಮಿಸ್ಲೀಡ್ ಮಾಡ್ತಾ ಇದ್ದೀರಲ್ಲ.
ಇಲ್ಲ, ಆರ್ಗ್ಯಾನಿಕ್ ಹಾಕಿಲ್ಲ ಸರ್.
ಅಲ್ಲ, ನೀವು ಮಿಸ್ ಜನ ಮಿಸ್ಲೀಡ್ ಮಾಡ್ತಾ ಇದ್ದೀರಲ್ಲ.
ಇಲ್ಲ ಇಲ್ಲ, ನಾವೇನು
ಇಲ್ಲ, ನಮಗೆ ಏನಾದ್ರು ಬಂದರೆ ನಾವು ಯೂಸ್ ಮಾಡಲ್ಲ.
It is not used, is banned, you also know that. ಯಾಕೆ ನೀವು ಜಸ್ಟ್ ನೀವು ನಿಮ್ಮ ಬೋರ್ಡಲ್ಲಿ ಹಾಕೊಳ್ಳಿ. ನೀವು ಹೇಳ್ತಾ ಇದ್ದೀರಲ್ಲ, ನೀವು ಇಷ್ಟು ವಾದ ಮಾಡ್ತಾ ಇದ್ದೀರಲ್ಲ, ಒಂದು ನಿಮಿಷ, ನಾನು ಪೂರ್ತಿ ಹೇಳ್ತೀನಿ
ವಾದ ಅಲ್ಲ, ವಾದ ಇಲ್ಲ, ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಗೊತ್ತಿಲ್ಲ.
ಕೇಳಿಸ್ಕೊಳ್ಳಿ. ನೀವು synthetic food color use for preparation ಅಂತ ಹೇಳಿ ಯಾವ ಜನನೂ ಬಂದು ನಿಮ್ಮ ಹತ್ರ ತಗೊಳ್ಳಲ್ಲ.
ಅಲ್ಲ, ಇಷ್ಟು ವರ್ಷ ನಾವು ಯೂಸ್ ಮಾಡೋದು ಫಿಶ್ ಕಲರ್. ಹಾಂ, ನೆಕ್ಸ್ಟ್ ಇದೆಲ್ಲ ಯೂಸೇ ಮಾಡಬಾರ್ದು ಟೋಟಲ್.
ಹೌದು, ಯೂಸ್ ನ್ಯಾಚುರಲ್ ಕಲರ್ಸ್ ಯೂಸ್ ಮಾಡಿ.
ಯಾಕಂದರೆ ಆರ್ಗ್ಯಾನಿಕ್ ಕಲರ್.
ಹ್ಮ್ ನೋಡಿ.
ನೋಡಿ ಸರ್, ಇದು ಕಲರ್ ಎಷ್ಟಿದೆ ಅದು? ಅಲ್ಲ, ಕರ್ನಾಟಕ ಸರ್ಕಾರನ ಬ್ಯಾನ್ ಮಾಡಿದೆ ಅದು, ಕಲರ್ ಯೂಸ್ ಮಾಡೋಂಗಿಲ್ಲ ಅಂತ ತಂಬಾಕು.
ಅದೇ ನಾವು ಇಷ್ಟು.